ಹಾಯ್ ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ಈ ಎಂಡೊಮೆಟ್ರಿಯೋಸಿಸ್ ಡಿಸೀಸ್ಗೂ ಮತ್ತು ಫರ್ಟಿಲಿಟಿಗೂ ಅಂದರೆ ಪ್ರೆಗ್ನೆನ್ಸಿ ಆಗೋದಕ್ಕೆ ಏನಾದರೂ ಸಂಬಂಧ ಇದೆಯಾ ಅಂತ ಸ್ವಲ್ಪ ಸಣ್ಣ ಕೆಲವು ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ಆ, ಇತ್ತೀಚಿನ ದಿನಗಳಲ್ಲಿ ನಾನೇನು ನೋಡ್ತಾ ಇದ್ದೀನಿ ಅಂದರೆ, ಕಳೆದ ಒಂದೆರಡು ದಶಕಗಳಲ್ಲಿ ಎಂಡೊಮೆಟ್ರಿಯೋಸಿಸ್ ಬಹಳ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಇದೆ. ಆ ನಂತರ ಎರಡನೇ ವಿಷಯ ಕೂಡ ಏನಿರ್ಬೋದು ಅಂತಂದರೆ, ನಾವು ಈಗ ಬೇಗನೆ ಡಯಾಗ್ನೋಸ್ ಮಾಡ್ತಾ ಇದ್ವಿ. ಅಂದರೆ ಒಳ್ಳೆ ಸ್ಕ್ಯಾನ್ ಮಷಿನ್ಗಳು ಬಂದಿದೆ, ಕೆಲವರು ಎಮ್ ಆರ್ ಐ ಮಾಡಿಸ್ತಾರೆ. ಸೊ ಬೇಗನೆ ಈಗ ಎಂಡೊಮೆಟ್ರಿಯೋಸಿಸ್ ಬಗ್ಗೆ ಭಾಳ ಜನರಿಗೆ ಅವೇರ್ನೆಸ್ ಬಂದಿದೆ. ಈವನ್ ಅಂದರೆ ಕೇವಲ I mean ಪೇಷಂಟ್ಸ್ಗೆ ಅಷ್ಟೇ ಅಲ್ಲ, ಡಾಕ್ಟರ್ಸ್ಗೆ ಕೂಡ ಸಾಕಷ್ಟು ಅವೇರ್ನೆಸ್ ಇದೆ. ಎಂಡೊಮೆಟ್ರಿಯೋಸಿಸ್ ಅಂದರೆ ಏನು, ಏನು ಮಾಡಬೇಕು, ಆಪರೇಷನ್ ಮಾಡಿಸ್ಬೇಕಾ, I V F ಕಳಿಸ್ಬೇಕಾ, ಸಾಕಷ್ಟು. ಹಾಗಾಗಿ ಡಿಟೆಕ್ಷನ್ ರೇಟ್ ಕೂಡ ಜಾಸ್ತಿ ಆಗಿರೋದ್ರಿಂದ ನಮಗೆ ಎಂಡೊಮೆಟ್ರಿಯೋಸಿಸ್ ಜಾಸ್ತಿ ಅಂತ ಅನ್ನಿಸ್ತಿರ್ಬೋದು. ಎರಡು ಕಾರಣಗಳಿರ್ಬೋದು. ಆ ನಂತರ ಇವತ್ತು ಸಾಕಷ್ಟು ಮಹಿಳೆಯರು ಜಾಬ್ ಮಾಡ್ತಾ ಇರೋದ್ರಿಂದ, ಕರಿಯರಲ್ಲಿ ತಾವು ಓರಿಯೆಂಟ್ ಆಗಿರೋದ್ರಿಂದ, ಸೊ ಮಕ್ಕಳಾಗೋದನ್ನ, ಮದುವೆ ಆಗೋದನ್ನ ಪೋಸ್ಟ್ ಪೋನ್ ಮಾಡ್ತಾ ಇದ್ದಾರೆ. ಸೊ ಎಂಡೊಮೆಟ್ರಿಯೋಸಿಸ್ ಥರ್ಟೀಸಲ್ಲಿ ಅಥವಾ ಲೇಟರ್ ಥರ್ಟೀಸಲ್ಲಿ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ ಕೂಡ ಎಂಡೊಮೆಟ್ರಿಯೋಸಿಸ್ ಜಾಸ್ತಿ ಆಗೋಕ್ಕೆ ಕಾರಣ ಆಗಿರ್ಬೋದು. ಓಕೆ, ಎನಿವೆ, ಈ ಮೊದಲು ಎಂಡೊಮೆಟ್ರಿಯೋಸಿಸ್ ಅಂದರೆ ಏನು, ಅದು ಏನು, ಯಾವ ಥರ ಶಸ್ತ್ರಚಿಕಿತ್ಸೆ ಮಾಡ್ತೀವಿ, ಇದೆಲ್ಲದರ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೆ. ತಾವು ಯೂಟ್ಯೂಬಲ್ಲಿ ಹೋಗಿ ತಾವು ಅದನ್ನು ಚೆಕ್ ಮಾಡ್ಬೋದು. ಫರ್ಟಿಲಿಟಿ ಅಂದರೆ ನಾವು ಸಂತಾನೋತ್ಪತ್ತಿಗೆ ಎಂಡೊಮೆಟ್ರಿಯೋಸಿಸ್ ಹೇಗೆ ಕಾರಣ ಆಗ್ತದೆ ಅಂದರೆ, ತಮಗೆಲ್ಲ ಗೊತ್ತಿರೋದಂಗೆ ಎಂಡೊಮೆಟ್ರಿಯೋಸಿಸಲ್ಲಿ ರಕ್ತಗಡ್ಡೆಗಳು ಆಗೋ ಸಾಧ್ಯತೆ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ಓವುಲೇಷನ್ ಆಗೋ ಸಾಧ್ಯತೆಗಳು ಕಡಿಮೆ ಆಗ್ತದೆ. ಆನಂತರ ಇತ್ತೀಚಿನ ಸಂಶೋಧನೆಗಳಲ್ಲಿ ಏನು ಕಂಡು ಬಂದಿದೆ ಅಂದರೆ, ಎಂಡೊಮೆಟ್ರಿಯೋಸಿಸ್ ಇದೆಯಲ್ಲ, ಓವೇರಿಯನ್ ರಿಸರ್ವ್ ಅಂದರೆ ತಮಗೆ ಅಂಡಾಣು ಉತ್ಪತ್ತಿ ಮಾಡ್ತಕ್ಕಂಥ ಶಕ್ತಿನ ಕಡಿಮೆ ಮಾಡ್ತಾ ಹೋಗ್ತದೆ. ಓಕೆ, ಸೊ ಆನಂತರ ಎಗ್ ರಿಲೀಸ್ ಆದರೂ ಕೂಡ ಸುತ್ತಲಿನ ಇನ್ಫ್ಲಮೇಟರಿ ರೆಸ್ಪಾನ್ಸ್ ಜಾಸ್ತಿ ಇರೋದ್ರಿಂದ ಆ ಎಗ್ಗು ಟ್ಯೂಬನ್ನ ತಲುಪದೆ ಹೋಗ್ಬೋದು, ಅಥವಾ ತಲುಪಿದ್ರೂ ಕೂಡ ಫರ್ಟಿಲಿಟಿ ಆಗ್ತಕ್ಕಂಥ ಸಾಧ್ಯತೆಗಳು ಕಡಿಮೆ ಆಗ್ತಾ ಹೋಗ್ತದೆ. ಸೊ ಈ ಎಲ್ಲ ಕಾರಣದಿಂದ ಎಂಡೊಮೆಟ್ರಿಯೋಸಿಸ್ ಇದ್ದಾಗ ಪ್ರೆಗ್ನೆನ್ಸಿ ಸಾಧ್ಯತೆಗಳು ಕಡಿಮೆ ಆಗ್ತದೆ. ಪ್ರೆಗ್ನೆನ್ಸಿ ಆಗದೇ ಇಲ್ಲ ಅಂತ ಹೇಳೋದಿಲ್ಲ. ಓಕೆ, ಯಾಕೆ ಯಾಕಂತಂದ್ರೆ ಎಷ್ಟೋ ಸಾರಿ ನಾನು ಸಿಸೇರಿಯನ್ ಮಾಡ್ಬೇಕಾದ್ರೆ ಏನು ನೋಡ್ತೀವಿ ಅಂದರೆ, ಸಾಕಷ್ಟು ಪ್ರಮಾಣದಲ್ಲಿ ಎಂಡೊಮೆಟ್ರಿಯೋಸಿಸ್ ಆಲ್ರೆಡಿ ಅವ್ರಿಗಿದೆ. Oh my God, she so lucky, ಯಾಕಂದ್ರೆ ಇಷ್ಟು ಎಂಡೊಮೆಟ್ರಿಯೋಸಿಸ್ ಇದ್ರೂ ಅವ್ರಿಗೆ ನ್ಯಾಚುರಲ್ ಪ್ರೆಗ್ನೆನ್ಸಿ ಆಗಿದೆ ಅಂತ ಅಚ್ಚರಿ ಪಡ್ತೀವಿ. ಬಟ್ ಇನ್ ಜನರಲ್ ಎಂಡೊಮೆಟ್ರಿಯೋಸಿಸ್ ಇದ್ದಾಗ ಫರ್ಟಿಲಿಟಿ ರೇಟ್ ಕಡಿಮೆ ಆಗೋದು it is proven, scientifically proven. Okay, so ನಾವೇನು ಮಾಡಬೇಕು? ಮೊಟ್ಟ ಮೊದಲನೇದಾಗಿ ಎಂಡೊಮೆಟ್ರಿಯೋಸಿಸ್ ಅಂತ ಡಯಾಗ್ನೋಸ್ ಆದಾಗ ಯಾವ ವೈದ್ಯರು ಪ್ರತಿನಿತ್ಯ ಎಂಡೊಮೆಟ್ರಿಯೋಸಿಸ್ ಚಿಕಿತ್ಸೆ ಮಾಡ್ತಿದ್ದಾರೋ, ಯಾರು ಎಕ್ಸ್ಪರ್ಟ್ ಇದ್ದಾರೋ ಅವ್ರನ್ನ ಕನ್ಸಲ್ಟ್ ಮಾಡಿ. ಅಗೇನ್ ಫರ್ಟಿಲಿಟಿ ಸ್ಪೆಷಲಿಸ್ಟ್ ಅಂದರೆ ನೀವು I U I ಅಥವಾ I V F ಯಾರ ಹತ್ರ ಮಾಡಿಸ್ಕೋಬೇಕಂತ ಮಾಡಿದಿರೋ ಅವ್ರ ಜೊತೆ ಚರ್ಚೆ ಮಾಡಿ ಈ ಎಂಡೊಮೆಟ್ರಿಯೋಸಿಸ್ ಬಗ್ಗೆ ಒಂದು ಕಾಂಪ್ರಿಹೆನ್ಸಿವ್ ಪ್ಲ್ಯಾನ್ ಬೇಕಾಗ್ತದೆ. ಅಂದರೆ ಈಗ ಇದು ಶಸ್ತ್ರಚಿಕಿತ್ಸೆ ಇವಾಗ ಬೇಕಾ, ಅವಶ್ಯಕತೆ ಇದೆಯಾ, ಮಾಡೋದಿದ್ರೆ ಯಾರು ಮಾಡಬೇಕು, ಮಾಡ್ತಕ್ಕಂಥ ಸರ್ಜನ್ ಎಕ್ಸ್ಪರ್ಟೀಸ್ ಚೆನ್ನಾಗಿದೆಯಾ, ಅವರು ಎಂಡೊಮೆಟ್ರಿಯೋಸಿಸ್ ಶಸ್ತ್ರಚಿಕಿತ್ಸೆಗಳನ್ನ ರೂಟೀನ್ಲಿ ಮಾಡ್ತಾರಾ, ಸೊ ಇದೆಲ್ಲದನ್ನ ತಾವು ಚರ್ಚೆ ಮಾಡಬೇಕಾಗ್ತದೆ. ಸೊ ಯಾಕಂದರೆ first surgery is always best surgery. ಅವು ಸಪೋಸ್ ಅವ್ರಿಗೆ ತಮಗೆ ಶಸ್ತ್ರಚಿಕಿತ್ಸೆ ಅಂತ ನಿರ್ಧಾರ ಆದರೆ, ಸೊ ಯಾಕೆಂತಂದರೆ ಈ ಎಂಡೊಮೆಟ್ರಿಯೋಸಿಸ್ ಮತ್ತೆ ಮತ್ತೆ ಬರತಕ್ಕಂಥ ಸಾಧ್ಯತೆ ಇರೋದ್ರಿಂದ ನಾವು ಡಿಸೀಸ್ ಕ್ಲಿಯರೆನ್ಸ್ನ ಎಷ್ಟು ಚೆನ್ನಾಗಿ ಮಾಡೋಕ್ಕೆ ಸಾಧ್ಯನೋ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಓಕೆ, ಸೊ ಎಂಡೊಮೆಟ್ರಿಯೋಸಿಸ್ ಕೆಲವೊಮ್ಮೆ ವೆರಿ ಮೇಜರ್ ಸರ್ಜರಿ ಆಗ್ತದೆ. ಸೊ ಹಾಗೆ ಎಕ್ಸ್ ಎಕ್ಸ್ಪರ್ಟ್ ಇರ್ತಕ್ಕಂಥ ವೈದ್ಯರನ್ನೇ ತಾವು ಭೇಟಿಯಾಗೋದು ಒಳ್ಳೆಯದು. ಸೊ ಶಸ್ತ್ರಚಿಕಿತ್ಸೆ ಆದಮೇಲೆ ನಾವು ಯೂಶ್ವಲಿ ಏನು ಅಡ್ವೈಸ್ ಮಾಡ್ತೀವಿ ಅಂದರೆ, ನೀವು ಆದಷ್ಟು ಬೇಗ ಫರ್ಟಿಲಿಟಿಗೋಸ್ಕರ ಪ್ರಯತ್ನ ಮಾಡಿ. ಅಂದರೆ ನೀವು ನೀವು I you I ಮಾಡಿಸ್ಕೋಬೋದು, I V F ಮಾಡಿಸ್ಕೋಬೋದು, ಅಥವಾ ಬೇರೆ ಏನೇ ಟೆಕ್ನಿಕ್ ಇರಲಿ. ಯಾಕೆಂತಂದ್ರೆ ನಮಗೆ ಈಗ ಶಸ್ತ್ರಚಿಕಿತ್ಸೆ ಆಗಿದೆ, ಸರ್ಜರಿ ಆಗಿದೆ, ನಾವೀಗ ಇನ್ನೊಂದು ಆರು ತಿಂಗಳೋ ಒಂದು ವರ್ಷನೋ ನೋಡೋಣ, ನ್ಯಾಚುರಲ್ ಆಗ್ತದೇನೋ. ಸೊ ಅಷ್ಟರಲ್ಲಿ ಎಷ್ಟೋ ಸಾರಿ ಆ ಡಿಸೀಸ್ ವಾಪಸ್ ಬರ್ತದೆ. So that is very dangerous. ಮತ್ತೆ ಮತ್ತೆ ಮಾಡ್ತಕ್ಕಂಥ ಸರ್ಜರಿ ಅಲ್ಲ ಅದು. ಓಕೆ, ಸೊ ಆದ್ದರಿಂದ ಶಸ್ತ್ರಚಿಕಿತ್ಸೆ ಆದ ನಂತರ ತಾವು ಬೇಗನೆ ಫರ್ಟಿಲಿಟಿ ಟ್ರೀಟ್ಮೆಂಟ್ಗೆ ಹೋಗೋದು ಒಳ್ಳೆಯದು. ಅಂದರೆ within two or three months. Okay, so endometriosis ಇದ್ದ ಮಾತ್ರಕ್ಕೆ ನಾವು ಶಸ್ತ್ರಚಿಕಿತ್ಸೆ ಮಾಡಿಸ್ಕೋಬೇಕಾ? ನೋ. ಫಾರ್ ಎಕ್ಸಾಂಪಲ್, ನಿಮಗೆ ಸ್ವಲ್ಪ ಪ್ರಮಾಣದಲ್ಲಿ ಎಂಡೋಮೆಟ್ರಿಯೋಟಿಕ್ ಸಿಸ್ಟ್ ಅಂತ ನಾವು ಡಯಾಗ್ನೋಸ್ ಆಗಿದೆ, ತಮಗೀಗ ಇನ್ನೂ ಒಂದು ವರ್ಷನೋ ಎರಡು ವರ್ಷನೋ ನಮಗೆ ಮಗು ಬೇಡ, ನಾವು ಪೋಸ್ಟ್ಪೋನ್ ಮಾಡ್ತೀವಿ, ಅಥವಾ ನಮಗೀಗ ಆಲ್ರೆಡಿ ಮಕ್ಕಳಾಗಿದೆ, ನಮಗೆ ಮಕ್ಕಳು ಬೇಗ ಅಂದರೆ you can wait. But ಒಂದು ಏನಂತಂದ್ರೆ, ನೀವು ಮಕ್ಕಳು ಮುಂದೆ ಆದರೂ ಪ್ಲ್ಯಾನ್ ಮಾಡೋದಿದ್ರೆ ನನ್ನ ಸಜೆಷನ್ನು, ನೀವು ಆದಷ್ಟು ಬೇಗ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡೋದು ಒಳ್ಳೇದು. ಯಾಕೆಂತಂದರೆ ನಾನು ಈಗಾಗಲೇ ಹೇಳಿದಂತೆ ಎಗ್ ರಿಲೀಸ್ ಮಾಡ್ತಕ್ಕಂಥ ಕೆಪಾಸಿಟಿ ಬರ್ತಾ ಬರ್ತಾ ಕಡಿಮೆ ಆಗ್ಕೊಂತ ಹೋಗ್ತದೆ, ಮತ್ತು ಡಿಸೀಸ್ ಪ್ರೋಗ್ರೆಷನ್ ಜಾಸ್ತಿ ಆಯಿತು ಅಂದರೆ ಆನಂತರ ನಿಮ್ಮ ಎಗ್ಗಳು ಯಾವುದೇ ಕೆಲಸಕ್ಕೆ ಬಾರದೇ ಇರ್ಬೋದು. ಸೊ ಈ ಎಲ್ಲ ಸಂಗತಿಗಳನ್ನ ಪರಿಗಣಿಸಿ ತಾವು ಫರ್ಟಿಲಿಟಿ ಪ್ಲ್ಯಾನ್ ಮಾಡೋದಿದ್ರೆ ಬೇಗನೆ ತಾವು ಫರ್ಟಿಲಿಟಿ ಪ್ಲ್ಯಾನ್. ಇನ್ನೂ ಒಂದು ಆಪ್ಷನ್ ಏನಂತಂದರೆ, ನಮಗೆ ಈಗ ಎಂಡೊಮೆಟ್ರಿಯೋಸಿಸ್ ಇದೆ, ಬಟ್ ನಮ್ಗೆ ಈಗ ಮಕ್ಕಳು ಬೇಡ, what can we do? Endometriosis ತಾವು ಸರ್ಜರಿ ಮಾಡಿಸ್ಕೊಂಡು ತಾವು ತಮ್ಮ ಎಂಬ್ರಿಯೋಗಳನ್ನು ಫ್ರೀಸ್ ಮಾಡ್ಬೋದು. ಓಕೆ, ಸೊ ಈ ಮೊದಲು ನಾನು ಒಂದು ವಿಡಿಯೋ ಮಾಡಿದ್ದೆ, ಎಂಬ್ರಿಯೋ ಫ್ರೀಸಿಂಗ್ ಅಂದರೆ ಏನು ಅಂತ ಹೇಳಿ. ಸೊ ತಾವು ಎಂಬ್ರಿಯೋಗಳನ್ನ ಫ್ರೀಸ್ ಮಾಡಿಕೊಂಡು, ಓಕೆ, ತಮ್ಗೆ ಏನಾದರೂ ಕರಿಯರ್ ಇದು, ತಾವು ಒಂದು ಕೋರ್ ಉದಾಹರಣೆಗೆ ತಾವೊಂದು ಯಾವುದೋ ಒಂದು ಪಿ ಜಿ ಕೋರ್ಸ್ ಮಾಡ್ತಿದ್ದೀರಿ, ಅಥವಾ ಏನೋ ಕೆಲಸ ಇದೆ, ತಾವು ಬೇರೆ ದೇಶಕ್ಕೆ ಹೋಗ್ಬೇಕಾಗಿದೆ, ಏನೋ I don't know. So ಆ ಥರ ಎರಡು ಮೂರು ವರ್ಷದ ಗ್ಯಾಪ್ ತಗೋದಿದ್ರೆ ನಾವು ಎಂಬ್ರಿಯೋನ ಫ್ರೀಸ್ ಮಾಡಿಕೊಂಡು ಆ ನಂತರ ತಾವು ಎರಡು ಮೂರು ವರ್ಷಗಳ ನಂತರ ತಾವು ಬೇಕಿದ್ರೆ ಬಂದು ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿಸ್ಕೋಬೋದು. ಸೊ ಈ ಥರ ಎಲ್ಲ ಆಪ್ಷನ್ಗಳಿದೆ. ಓಕೆ, ಈ ಎಂಡೊಮೆಟ್ರಿಯೋಸಿಸ್ ಡಯಾಗ್ನೋಸ್ ಆದಮೇಲೆ ತಾವು ಬಹಳ ಮುಖ್ಯವಾಗಿ ತಿಳ್ಕೊಬೇಕಾಗಿದ್ದೇನೆಂದರೆ ತಮ್ಮ ಒವೇರಿಯನ್ ರಿಸರ್ವ್ ಏನಿದೆ. ಸೊ ಅದಕ್ಕೆ ನಾವು ಆ್ಯಂಟಿಮುಲೇರಿಯನ್ ಹಾರ್ಮೋನ್ ಅಂತ ಹೇಳ್ತೀವಿ, ಎ ಎಮ್ ಎಚ್ ಅಂತ ಹೇಳ್ತೀವಿ, ಅದರ ಲೆವೆಲ್ಸ್ ನೋಡ್ತೀವಿ. ಆನಂತರ ಎರಡನೇ ದಿವಸ ಸ್ಕ್ಯಾನ್ ಮಾಡಿ ಅದಕ್ಕೆ ನಾವು ಆಂಟ್ರಲ್ ಫಾಲಿಕ್ಯುಲರ್ ಕೌಂಟ್ ಅಂತ ಮಾಡ್ತೀವಿ. ಸೊ ಇವೆಲ್ಲವನ್ನು ನೋಡಿಕೊಂಡು, ತಾವು ಓವೇರಿಯನ್ ರಿಸರ್ವ್ ನೋಡಿಕೊಂಡು, ತಮಗೆ ಯಾವ ಪ್ರಮಾಣದಲ್ಲಿ ಗ್ರೇಡ್ ಒನ್ ಎಂಡೊಮೆಟ್ರಿಯೋಸಿಸ್ ಇದೆಯೋ, ಗ್ರೇಡ್ ಟು ಇದೆಯೋ, ಗ್ರೇಡ್ ಫೋರ್ ಇದೆಯೋ, ಅದ್ರ ಅದನ್ನ ನಾವು ತಾವು ಕ್ಲಿಯರ್ ಮಾಡಿಕೊಂಡು, ಆನಂತರ ತಮ್ಮ ಪ್ರೆಗ್ನೆನ್ಸಿ ಎಕ್ಸ್ಪೆಕ್ಟೇಷನ್ ಏನು, ಇಮಿಡಿಯೇಟ್ಲಿ ಪ್ರೆಗ್ನೆನ್ಸಿ ಟ್ರೈ ಮಾಡ್ತೀರಾ ಅಥವಾ ಲೇಟಾಗಿ ಮಾಡ್ತೀರಾ, ಇವೆಲ್ಲವನ್ನ ಪರಿಗಣಿಸಿ ತಾವು ತಮ್ಮ ವೈದ್ಯರೊಂದಿಗೆ ಚರ್ಚೆ ಮಾಡಿ ನಿರ್ಧಾರ ತೆಗೆದುಕೊಳ್ಳಿ. ತಮಗೆ ಇನ್ನೇನಾದರೂ ಡೌಟ್ಗಳಿದ್ರೆ ಎಂಡೊಮೆಟ್ರಿಯೋಸಿಸ್ ಸ್ಪೆಷಲಿಸ್ಟ್ ಆದ್ರೂ ಅಥವಾ ತಮ್ಮ ವೈದ್ಯರನ್ನು ಅಥವಾ ನನಗೆ ಕಮೆಂಟಲ್ಲಿ ಕೇಳಿದ್ರೆ ನಾನು ನಿಮಗೆ ಉತ್ತರ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ. Thank you.